ಸುರ್ಜೇವಾಲ ಸುಮ್ಮನೆ ಬರ್ತಾ ಇಲ್ಲ, ಅವರು ಅಜೆಂಡಾ ಇಟ್ಕೊಂಡೇ ಬರ್ತಿದ್ದಾರೆ.
ರಾಜ್ಯ
ಅಜೆಂಡಾ ಇಂಪ್ಲಿಮೆಂಟ್ಗಾಗಿ ಅವರು ರಾಜ್ಯಕ್ಕೆ ಬರುತ್ತಿದ್ದಾರೆ ಎಂದು ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಬಂಗಾರಪ್ಪ ಬಡಾವಣೆಯಲ್ಲಿ ವಿಗ್ರಹ ಕೆಡವಿದ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ, ರಾಜ್ಯದಲ್ಲಿ ಧರ್ಮಗಳ ವಿಚಾರದಲ್ಲಿ ಸಂಘರ್ಷ ನಡೆಯುತ್ತಿರಬೇಕು ಎಂಬುದು ಇವರ ಉದ್ದೇಶವಾಗಿದೆ. ಮೈಸೂರಿನಲ್ಲಿ ಪೊಲೀಸ್ ಠಾಣೆಗೆ ನುಗ್ಗಿ ಬೆದರಿಕೆ ಹಾಕೋ ಕೆಲಸ ಆಯಿತು. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ವ್ಯವಸ್ಥಿತ ಷಡ್ಯಂತ್ರದ ವಿರುದ್ಧ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಹೀಗಾಗಿ ದೇಶದ್ರೋಹಿಗಳಿಗೆ ಧೈರ್ಯ ಬರುತ್ತಿದೆ ಎಂದರು. ಏನೇ ಮಾಡಿದ್ರೂ ರಾಜ್ಯ ಸರ್ಕಾರ ಬೆಂಬಲ ಕೊಡುತ್ತೆ ಎನ್ನುವ ಮನೋಭಾವ ಇದೆ. ಬೇಲಿನೇ ಎದ್ದು ಹೊಲ ಮೇಯುವ ಸ್ಥಿತಿ ಇದೆ. ರಾಜ್ಯದಲ್ಲಿ ಗೃಹ ಸಚಿವರು ಎಲ್ಲಿದ್ದಾರೋ ಗೊತ್ತಿಲ್ಲ, ಜನ ಪ್ರಶ್ನೆ ಮಾಡ್ತಿದ್ದಾರೆ ಎಂದರು. ರಾಜ್ಯದಲ್ಲಿ ಸರ್ಕಾರದ ಬಗ್ಗೆ ಜನರು ಬೇಸತ್ತಿದ್ದಾರೆ. ಇಂತಹ ಸರ್ಕಾರ ಅಧಿಕಾರಕ್ಕೆ ತಂದಿದ್ದೇವಲ್ಲ ಎಂದು ಜನರು ಪಶ್ಚಾತ್ತಾಪ ಪಡ್ತಿದ್ದಾರೆ. ಇದು ವಾಸ್ತವಿಕ ಸತ್ಯ. ಮುಖ್ಯಮಂತ್ರಿ ಸ್ಥಾನದ ಬಗ್ಗೆಯೂ ಅನಿಶ್ಚಿತತೆ ಕಾಡ್ತಿದೆ. ಸುರ್ಜೇವಾಲ ಪದೇ ಪದೇ ಬಂದು ಶಾಸಕರ ಅಭಿಪ್ರಾಯ ಪಡೆದುಕೊಳ್ತಿದ್ದಾರೆ ಎಂದರು.
ರಾಜ್ಯದಲ್ಲಿ
ಮಾಡಿ ಸರ್, ಇಲ್ಲಾಂದ್ರೆ ಬಿಗಿ ಆಗದೆ ಹೋದ್ರೆ ನೋಡಿ ಸರ್, ನಾಳೆ ಪರಿಸ್ಥಿತಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಾವಲ್ಲ ಕಾರಣ ಅದಕ್ಕೆ.
ಆಡಳಿತ ಸಂಪೂರ್ಣವಾಗಿ ಕುಸಿದಿರುವಂಥದ್ದು. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ,
ಅಂತ ಹೇಳಿದ್ರು, ಯಾರ್ಯಾರ ಹೆಸರಾಗಿದೆ?
ಹಾಸನ ಜಿಲ್ಲೆನಲ್ಲಿ ಸರಣಿ ಸಾವುಗಳು ನಡೀತಾ ಇದೆ.
ಇನ್ವಾಲ್ವ್ ಅಲ್ಲ, ಆ ಓನರ್ ಹೆಸರು.
ಈ ಓನರ್ ಹೆಸರು ಪರ್ಟಿಕ್ಯುಲರ್ ಆಗಿ
ಯುವಕರು ಪ್ರಾಣವನ್ನು
ಸರ್,
ಮೆನ್ಷನ್ ಮಾಡಿ.
ಕಳೆದುಕೊಳ್ತಾ ಇದ್ದಾರೆ.
ನಾಳೆ ಮನೆ ಇರಬಾರ್ದು.
ಅಲ್ಲಿ ಒಬ್ಬ ಸಚಿವರು, ಉಸ್ತುವಾರಿ ಸಚಿವರು ಕಳೆದ ಮೂರು ತಿಂಗಳುಗಳಿಂದ ಭೇಟಿನೂ ಕೂಡ ನೀಡದೇನೆ
ಕಾನೂನುಬದ್ಧವಾಗಿ ಇದೆಯೋ ಬಿಟ್ಟಿದೋ ಗೊತ್ತಿಲ್ಲ ನನಗೆ. ಮನೆ ಮೇಲೆ ಯಾರ ಮನೆ ಗೊತ್ತಿದೆ ನನಗೆ, ಯಾರ ಜಾಗ ನಂಗೆ ಗೊತ್ತಿದೆ.
ಒಂದು ಯಾವ ರೀತಿ ಒಂದು ಬೇಜವಾಬ್ದಾರಿತನ ಅವ್ರು ತೋರಿಸಿದ್ದಾರೆ ಅನ್ನೋದು ಗೊತ್ತಾಗ್ತದೆ.
ಸರ್ಕಾರದಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆ ಅವನಿಗೆ ದೇವಸ್ಥಾನ ಸೇರಿಸ್ಬೇಕಾದ್ರೆ ಆ ನನ್ನ ಮಕ್ಳು ಇಲ್ಲಿ ಇಲ್ಲಿರಬಾರ್ದು ಸರ್.
ಅಂದರೆ ಸರ್ಕಾರಕ್ಕೆ ಎಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಇದು ಇದಕ್ಕಿಂತ ಇನ್ನೊಂದು ಪುರಾವೆ ಬೇಡ ನಿಮಗೆ.
ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ತಗೊಳ್ಬೇಕಾಗತ್ತೆ. ನಮಗೆ ಮಾಡಕ್ ಕ್ರಮ ತಗೊಳಕ್ ಬರಲ್ಲ ಅಲ್ಲ, ಜೆ ಸಿ ಬಿ ತಂದು ಹೊಡ್ಸಕ್ ಬರಲ್ಲ ಅಲ್ಲ ನಮಗೆ.
ಮತ್ತೊಂದು ಕಡೆ ಆಡಳಿತ ಅಂತಕ್ಕಂಥದ್ದು ಸಂಪೂರ್ಣ ಕುಸಿದು ಬಿದ್ದಿದೆ, ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟಿದೆ ಅನ್ನೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರ ಬಸವರಾಯ ರೆಡ್ಡಿ ಅವರು
ಕಾನೂನು ನಾವು ಕೈ ತೊಳಗ್ ಬಿಡ್ಬೇಕಾ? ಬಿಡ್ತೀರಾ? ತಗೋಬೇಕಾ? ನೀವು ಮಾಡಿದ್ರೆ ನಾವು ತಗೊಳ್ತೀವಿ ಕಾನೂನು ಕೈ ಕ್ರಮ ತಗೊಳ್. ನಾವೇನ್ ಬಳೆ ತೊಟ್ಕೊಂಡಿಲ್ಲ ಸರ್.
ರಸ್ತೆಗಳಾಗಬೇಕು, ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಗ್ಯಾರಂಟಿಗಳನ್ನು ನಾವು ನಿಲ್ಲಿಸ್ತೇವೆ, ನಿಲ್ಲಿಸಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಬಡವರು ವಾಸ ಮಾಡ್ತಿದಾರೆ, ಒಂದು ದೇವಸ್ಥಾನ ಕಟ್ತಾರೆ ಇಲ್ಲ ಅಂತ ಹೇಳಿದ್ರೆ ಅವ್ನಿಗೆ ನೋಡ್ಕೊಳ್ಳೋ ಸಹಿಸ್ಕೊಳಕ್ಕಾಗಲ್ಲ ಅಂದ್ರೆ ಹೋಗೋ ಮಗನ ಅಂತ ಹೇಳ್ಬೇಕಲ್ಲ ನಾವು.
ಯಾರು ಹೇಳಿರೋದು? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. ನಾವು ಭಾರತೀಯ ಜನತಾ ಪಾರ್ಟಿಯವರು ಸರ್ಕಾರದ ಬಗ್ಗೆ ಹೇಳಿಕೆ ನೀಡಿದರೆ ಸರ್ಕಾರಿ ನೌಕರಿಗೂ ಕೂಡ ಸಂಬಳ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಂಥ ದುಸ್ಥಿತಿಗೆ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ ಎಲ್ಲವೂ ಸರಿ ಇದೆ ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ.
ಅವ್ರ ಮನೇಲಿ ಇಟ್ಟಿದ್ದಾರೆ ಸರ್ ಇದನ್ನ ತಗೊಂಡೋಗಿ. ನಮಗೆ ಶಾಂತಿಯಿಂದ ಇರಕ್ಕೂ ಬರುತ್ತೆ, ಶಾಂತಿ ಕದೋರಿಗೆ ಕಡ್ಡಿ ಹರಿಯಕ್ಕೂ ಬರುತ್ತೆ.
ಆದರೆ ಅವ್ರದ್ದೇ ಆರ್ಥಿಕ ಸಲಹೆಗಾರರು ಈ ರೀತಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಬಸವರಾಯ ರೆಡ್ಡಿ ಅವರ ಹೇಳಿಕೆ ಅಲ್ಲ, ಸ್ವತಃ ಮುಖ್ಯಮಂತ್ರಿಗಳು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದಕ್ಕೆ ಹಣ ಹಣವನ್ನು ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಇವತ್ತು ಸಂಪೂರ್ಣ ಹದಗೆಟ್ಟಿದೆ ಅನ್ನುವುದ ಅನ್ನೋದರ ವಿಚಾರವನ್ನು ಅಭಿವೃದ್ಧಿಗೆ ಹಣವನ್ನು ಕೊಡೋದಕ್ಕೆ ಅಸಾಧ್ಯ ಅನ್ನೋ ಮಾತನ್ನು ಅವ್ರ ಮೂಲಕ ಹೇಳಿಸಿದ್ದಾರೆ.
ನಮಗೆ ಮಾಡಬಾರ್ದು ಅಂತ ಸುಮ್ಮನಿದೀವಿ ಅಷ್ಟೇ. ನೀವೆಲ್ಲ ಇದ್ದೀರಿ ಮಾಡ್ತೀರಿ ಅಂತ. ನಾಳೆ ಟೆಲಿಕಾರ್ಡ್ ಸರ್, ಅವರೆಲ್ಲರೂ ಅರೆಸ್ಟ್ ಆಗ್ಬೇಕು. ಯಾರ್ಯಾರ ಹೆಸರುಗಳು ಹೇಳ್ತಾ ಇದ್ರಲ್ಲ, ಮುಂಚಿಂದ ವಾಸ ಮಾಡ್ತಿರೋರು ಇವರು. ಈ ಯಜಮಾನಗಳೆಲ್ಲ ಮುಂಚಿಂದ ವಾಸ ಮಾಡ್ತಿರೋರು. ಆ ನನ್ನ ಮಗನಿಗೆ ಬೇಡ ಅಂದ್ರೆ ಕಿತ್ ಬಿಸಾಕೊಂಡು ಹೋಗ್ಲಿ ಅವನು.
ಒಟ್ಟಾರೆಯಾಗಿ
ಬೆಳಗ್ಗೆ ಎದ್ಕೊಳ್ಳೆ ನಿಮ್ ದೇವ್ರ ಮಗ ನೋಡ್ಬೇಕ ನಾವು ಅಂತ ಏನ್ ಹೇಳ್ತೀರಿ ಇದಕ್ಕೆ ಹೇಳ್ರಿ.
ಈ ರಾಜ್ಯದಲ್ಲಿ ಇವತ್ತು ಸರ್ಕಾರ ಸರ್ಕಾರದ ಬಗ್ಗೆ ಜನ ಬೇಸತ್ತಿದ್ದಾರೆ.
ಏರ್ಪೋರ್ಟ್ ರಿಜಿಸ್ಟರ್ ಆದ್ರೆ ಬೇರೆ ಹತ್ತಾಕ್ತಾರೆ ಅಂತ ಹೇಳ್ಬೋದು. ಯಜಮಾನರು
ನಾಡಿನ ಜನ ಇಂಥ ಒಂದು ಭ್ರಷ್ಟ,
ಗೌರ್ಮೆಂಟ್ ಅಫಿಷಿಯಲ್ ಕೋರ್ಟ್ ಅಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಬಂದವರು,
ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದವರು, ಕೋರ್ಟಲ್ಲಿ ಕೆಲಸ ಮಾಡ್ತಿದ್ದವರು ಇವ್ರು ಮುಂಚೆ.
ಜನವಿರೋಧಿ, ರೈತ ವಿರೋಧಿ ಸರ್ಕಾರಕ್ಕೆ ನಾವು ಮತವನ್ನು ಕೊಟ್ಟವಲ್ಲ,
ರಿಟೈರ್ಡ್ ಆಗಿ ಬಂದವರು.
ಇವ್ರು ಇವತ್ತು ಈ ಮಾತು ಹೇಳ್ತಾರೆ ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಹೊಡೆದಾಟ ಕೇಳ್ತಾರೆ ಅವರು.
ಅಧಿಕಾರಕ್ಕೆ ತಂದಿದ್ವಲ್ಲ ಅಂಥೇಳಿ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇದು ವಾಸ್ತವಿಕ ಸತ್ಯ.
ಅಲ್ಲ, ನಮ್ಮ ಪಡಕ್ಕೆ ನಾವು ಮಾಡ್ಕೊಂಡಿದ್ದೀವಪ್ಪ, ಪೂಜೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಂತೆ, ನಾವು ಬೆಳಿಗ್ಗೆ ಎದ್ಕೊಳ್ಳೆ ನಿಮ್ ದೇವ್ರ ಮುಖ ನೋಡ್ಬೇಕ, ಯಾರು
ಮತ್ತೊಂದು ಕಡೆ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಕೂಡ ಇವತ್ತು ಒಂದು ರೀತಿ
ಸರ್ ನೋಡಿ ಸರ್,
ಹಾಲಾಕೊಂಡು
ಅನಿಶ್ಚಿತತೆ ಕಾಡ್ತಾ ಇದೆ.
ಅವನಿಗೆ ಶಾಂತಿ ನಗರದೊಳಗಡೆ ಶಾಂತಿ
ಬಿಟ್ಟಿದ್ದೀನಿ ಬೋಟಿಂದ.
ಸುರ್ಜೇವಾಲ ಸುರ್ಜೇವಾಲ ಅವರು ಪದೇ ಪದೇ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಶಾಸಕರ ಅಭಿಪ್ರಾಯವನ್ನು ಪಡೆದುಕೊಳ್ತಾ ಇದ್ದಾರೆ.
ಕದಡುವಂತ ಕೆಲಸ ಮಾಡ್ತಿರೋದು ಇಲ್ಲಿ ಬದುಕಕ್ಕೆ ಬದುಕಕ್ಕೆ ಅರ್ಹತೆ ಇಲ್ಲ, ಯೋಗ್ಯ ಅಲ್ಲ.
ಇವತ್ತು ಸಹ ಮತ್ತೆ ಬಂದಿದ್ದಾರೆ, ಮೂರು ದಿನಗಳ ಕಾಲ ಇರ್ತಾರೆ.
ಅವನಿಗೆ ಎಲ್ಲಿಗೆ ಏನ್ ಮಾಡ್ತೀರಿ, ಏನ್ ಮಾಡ್ಬೇಕೋ ಮಾಡಿ. ಈ ಮನೆ ಅಂತೂ ಇರಕ್ ಬಿಡಲ್ಲ.
ಇದರ ಹಿನ್ನೆಲೆ ಏನಪ್ಪ ಅಂತ ಹೇಳಿದ್ರೆ, ಯಾವಾಗ ಆಡಳಿತ ಪಕ್ಷದ ಶಾಸಕರುಗಳು ಡಿ ಕೆ ಶಿವಕುಮಾರ್ ಜೊತೆ ನೂರು ಜನ ಶಾಸಕರಿದ್ದಾರೆ, ಅವರು ಅವಕಾಶ ಕೊಡಬೇಕು, ಈ ರೀತಿ ನಾನಾ ಹೇಳಿಕೆಗಳು ಬರ್ತಾ ಇದೆ.
ಅದನ್ನ ನೀವು ಮಾಡ್ತೀರೋ ನಾವು ಮಾಡಬೇಕು ಅಂತ ಹೇಳಿದ್ಮೇಲೆ ಆ ಕೆಲಸ ಮಾಡಿ.
ಬಿ ಆರ್ ಪಾಟೀಲ್ ಅವರ ಹೇಳಿಕೆ, ರಾಜು ಕಾಗೆ ಅವರ ಹೇಳಿಕೆ, ಒಂದಂತೂ ಸ್ಪಷ್ಟ, ಆಡಳಿತ ಪಕ್ಷದಲ್ಲಿ ಶಾಸಕರು ಮುಖ್ಯಮಂತ್ರಿಗಳ ಮೇಲೂ ವಿಶ್ವಾಸವನ್ನು ಸಂಪೂರ್ಣ ಕಳೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಬಗ್ಗೆ ಆಡಳಿತ ಪಕ್ಷದ ಶಾಸಕರುಗಳಿಗೆ ವಿಶ್ವಾಸ ಇಲ್ಲ, ರಾಜ್ಯದ ಜನರು ಕೂಡ ಇವತ್ತು ವಿಶ್ವಾಸ ಇಲ್ಲ. ಹಾಗಾಗಿ ಬರೋದಿಂದಲೇ ಯಾವ ರೀತಿ ರಾಜಕೀಯ ವಿದ್ಯಮಾನಗಳು ಆಗ್ತದೆ, ಸ್ಥಾನಪಲ್ಲಟ ಯಾವ್ದು ಯಾವ ರೀತಿ ಆಗ್ತದೆ ಎಲ್ಲವನ್ನೂ ಕೂಡ ನಾವು ಕಾದು ನೋಡ್ತಾ ಇದ್ದೇವೆ. ನೋಡಿ, ನಮಗೇನು ವ್ಯತ್ಯಾಸ ಆಗೋದಿಲ್ಲ, ರಾಜ್ಯದ ಜನರು ಕೂಡ ವ್ಯತ್ಯಾಸ ಆಗೋದಿಲ್ಲ.
ಏನೊಬ್ಬ ಅನುಭವಿ ಮುಖ್ಯಮಂತ್ರಿಗಳು, ಹದಿನೈದು ಬಜೆಟ್ಗಳನ್ನು ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಇವರ ಒಂದು ಆಡಳಿತ ವ್ಯವಸ್ಥೆ ಹೆಂಗೆ ಕುಸಿದು ಬಿದ್ದಿದೆ ಅಂತ ಹೇಳಿದ್ರೆ, ಹಣಕಾಸಿನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಯಾರೇ ಮುಖ್ಯಮಂತ್ರಿ ಬಂದರೂ ಸಹ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ, ಯಾರವ್ರನ್ನ ರೀಪ್ಲೇಸ್ ಮಾಡ್ತಾರೆ, ಆದರೆ ಒಂದಂತೂ ಸತ್ಯ, ಸುರ್ಜೇವಾಲ ಅವರು ಸುಮ್ಮನೆ ಬರ್ತಾ ಇಲ್ಲ. ಅವರು ಒಂದು ಅಜೆಂಡಾ ಹಿಡ್ಕೊಂಡೇ ಕರ್ನಾಟಕಕ್ಕೆ ಪದೇ ಪದೇ ಬರ್ತಾ ಇದ್ದಾರೆ. ಅಜೆಂಡಾನ ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಅದು ಇವತ್ತು ಆ, ಮುಖ್ಯಮಂತ್ರಿಗಳು ಕೂಡ ಗೊತ್ತಿದೆ, ಆಡಳಿತ ಪಕ್ಷದವರು ಎಲ್ಲರೂ ಕೂಡ ಗೊತ್ತಿದೆ. ರಾಜ್ಯದಲ್ಲಿ
ಮಾಡಿ ಸರ್ ಇಲ್ಲ.